ಐಡಿಯಾ ಮಾಡಿದ್ರ ಇಬ್ರು ಸಮಾಧಾನ ಆಕೆ.
ಹಾ ಹಾ ಹೇಳ.
ಹೌದೌದು, ಇವ್ ಯಾವ ಅವಕ್ರೆ
ಹೌದಲ್ಲ?
ಹಾ ಹೇಳ.
ಹಾ ಹಾ
ನೀಗಂಗಿಲ್ಲ, ಏನು ಮತ್ತೆ ಲಾಸ್ಟ್ ಅದೊಂದು ಬೇರೆ ಐತಲ್ಲ.
ಹಾ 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 ಹೇಳಿ ಹೇಳಿ.
ಇದನ್ನೇನೈತಲ್ಲ ಗುಲಾಬಿನ ಕೇಳಿಲ್ಲ ನನ್ನ ಕಡೆ. ಈ ಗುಲಾಬಿನ ಇಲ್ಲಿ ನಟ್ಟು ನಡ್ಬರ್ಕ ಕತ್ತರಿಸಿಬಿಡು ಅದನ್ನು.
ಹಾ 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 ಓ ಲೋ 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 low, ಭಾರಿ ಆಯ್ತಿಲ್ಲ ಭಾರಿ ಆಯ್ತಿಲ್ಲ.
ಕತ್ತರಿ ಕತ್ತರಿಸಿ
ಹಾ
ಕತ್ತರಿಸಿ
ತೆಳಗಿಂದು ನನಗಿರ್ಲಿ, ಮ್ಯಾಲಿಂದು ನಿನಗಿರ್ಲಿ.
ಹಾ
ಹೆಂಗೈತಪ್ಪ ನನ್ನ ಐಡಿಯಾ?
ಬಪ್ಪರೆ ಬಾಡ್ಯಾನ ಮಗಳ ನೋಡ್ರಿ, ಮಗನ ಐಡ ಎಂತದ್ ಮಾಡ್ಯಾನು. ಇದೇನೈತಲ್ರಿ, ಇದ ತೆಳಗಿಂದು ನೀರಾವರಿ ಪ್ರದೇಶ ಐತ್ರಿ, ಇದ ತಾ ತಗೊಂಡ್ ಹೊಕ್ಕಾನೈತ್ರಿ. ಇದೇನೈತಲ್ರಿ, ಇದು ಮ್ಯಾಲಿಂದ ಗುಡಗಾಡ ಪ್ರದೇಶ, ಗೋಕಾಕ ಮಲಿಕ್ ಸಾಬನ್ ಗುಡ್ಡದಂಗ ಅದೈತ್ರಿ ಅಲ್ಲ. ಇದನ್ನ ನಾ ತಗೊಂಡ್ ಹೋಗ್ಬೇಕಂತ. ಲೇ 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 ಪುಕ್ಲೆ, ಹಂಗೇನ್ ಮಾಡೋದು ಬೇಡ ಮಗನ. ನೀರಾವರಿ ಪ್ರದೇಶ ನನಗಿರ್ಲಿ, ಗುಡಗಾಡ ಪ್ರದೇಶ ತಗೊಂಡ್ ನೀ ಬೇಕಾದಲ್ಲಿ ಗುಡ್ಡ ತಿರ್ಕೋತ ಹೋಗಪ್ಪ.
ಲೇ ಲೇ ಮುಲ್ಲಗೋಡ್ರಿ, ಊರ್ ಹೊಡ್ದಾಗಿನ ಮುಲ್ಲಗೋಡ್ರಿ, ನಟ್ ನರ್ಬರ್ ಕಡಿತ್ರ.
ಹಾ ಹೇಳ. ನಾ ಕಡೆ ಆತಿಲ್ಲ, ಅವ್ ಕಡೆ ಆತನ.
ನೀವು ಗಂಡಸ ಆಗಿದ್ರ, ನೀವು ಗಂಡಸ ಆಗಿದ್ರ ನಿಮಗ ಗಂಡಸ್ತನ ಒಂದ್ ಇತ್ತಂದ್ರ
ಹಾ ಹಾ ಹೇಳ. ಅದೇವೆ. ಹಾ
ಐತೆ ಐತೆ.
ಕಡಿರ್ಲೆ ಕಡಿರ್ಲೆ
ಇದ್ದಾಗ ಬಂದೇವಿ.
ಹಾ
ಹಾ
ಕಡಿರ್ಲೆ ಹಾಗಾದ್ರ
ಅದನ್ನ
ಯಾರ?
ಕಡಿ ಕಡಿರ್ಲೆ ನೋಡೋಣ ಅಂತ.
ನೋಡ್ಬೇಕಂದ್ರ ಆತ ಹೊರಗೆ ಹೋಗ್ಬೇಕಿನ್ನ. ಹಾ
ಹಾ
ನಿಮ್ಮವರು ಸಿಳಿ ಬೀಳ ಕೊಡೋದು ಎಟ್ಟು ಕೊಟ್ರಿ, ನೀವು ಅವ್ನು ಕಡಿತಾನಂತ, ಇವ್ ಒಯ್ತಾನಂತ, ಇವ್ ಹಿಂಗ್ ಮಾ ಮಕ್ಕಗಳು ನೋಡ್ಕೊಡಲಿ ಮಕ
ಎಲ್ಲ ಏ ಏ ಗುಲಾಬಿ, ಅವ ಅಂದದ್ದು ಅನ್ಸ್ಕೋಬೇಕಣ್ಣ ನಾವ.
ನೋಡ್ಲೆ ಮತ್
ನೋಡಂಗಾರ ಇಬ್ಬರಿಗೆ ಸರಿಯಾಗಿ ಭಾಗ ಮಾಡ್ಬೇಕು, ಮಾಡ್ರಿ ಅದಕ್ಕೆ ಹಿರಿಯತನ ಅಂತಾರ.
ಅಲ್ಲಿ ಇವನು ಮೊಸರು ನೋಡು.
ಅಲ್ಲ ತೆಳಗಿನ ತಗೋತಾನಂತ ಮ್ಯಾಲಿಂದ ನನಗೆ ಕೊಡ್ತಾನ. ಹಣ್ಣು ಮಾತು ನೈದಂಗಾರ ಹೇಳಿ ನೀನ ಹೇಳ.
ಅಲ್ಲ ಅವನ ಮೊಸರು ನೋಡಿ ಹಿಂಗ್ ಮಾಡ್ತಾನಂತ ಅವ.
ಹಾ ಹಾ ಮತ್ ನಾ ಕೈ ಆಡ್ಸ್ಕೊಂಡು ಡೆಲಿವರಿ ಮಾಡಿಸ್ಕೊಳ್ಳ ಹೆಂಗ ಆಕತಿ ತಿಳಿದ್ ನೋಡಿ ನೀನ ಹೇಳ, ಇಬ್ಬರಿಗೆ
ಹಾ ಹಾ
ಮಾಡೋಣ.
ಸಮಾಧಾನ ಆಗುವಂಗ.
ಮಾಡಿಸ್ಕೊಳಗತ್ತೆ. ಡೌನ್ ಡೋರ್ ದೋಸ್ತ, ನೀನು ಡಿಲಿವರಿ ಬೇಡ, ನಿಂದು ಡಿಲಿವರಿ ಬೇಡ.
ಹಾ ಹೇಳ.
ನಾ ಹೋಗೋದ್ ನಕ್ಕಿ ಟಾಟಾ ಬಾಯ್ ಬಾಯ್.
ಹಾ ಹಾ ಹೇಳ.
ನೀವು ಕನಸು ಕಾಣೋದ, ನೀವ್ ಏನ್ ನಿಂತು ಹೊಯ್ಕೊಂಡ್ರು, ನೀವ್ ಏನ್ ನಿಂತಿಲ್ಲಿ ಅವನವನು ಬತ್ಲೆ ಕುಣಿದ್ರು ಯಾರು ಕೇಳಂಗಿಲ್ಲ.
ಹಾ
ನಾವ್ ಅನ್ಕ ಸಿಗೋದು ಕನಸಿನ ಮಾತ, ನಾವು ಸಿಗಂಗೆ ಇಲ್ಲ.
ಹಾ ನಿಮ್ಮ ಅಪ್ಪ ಹೇಳಿ ಲೈಸೆನ್ಸ್ ತೆಗ್ಸೇನಿ, ಕಟ್ಟತ್ತೇನೆ.
ಹಾ ಇಲ್ಲ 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 ಸಿಗಂಗಿಲ್ಲ. ಹ್ಮ್
ಏ ಏ ಗುಲಾಬಿ ಅವ್ರ,
ರೇ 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 ಗುಲಾಬಿ ಅವ್ರ, ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ ಮತ್ತೇನ್ರಿ?
ಇಬ್ಬರಿಗೆ ಸಮಾಧಾನ ಆಗುವಂಗ ಒಂದು ರಿಕಾರ್ಡ್ ಹಾಡಿ ಬಿಡ್ರಿ, ಹೋಗಿ ಬಿಡ್ತೇವೆ ನಾವು, ಬಂದಾರಿಗೆ ಸುಂಕಿಲ್ಲ ಅಂತೇಳಿ.
ಹಾ
ಯಾಕಂದ್ರೆ ಇಲ್ಲಿ ಕುಂತಾರಲ್ಲ ಅಣ್ಣಗಳ, ಏನೋ ಅವ್ರಿಗೆ ಅಷ್ಟು ಜೋಕ್ ಬರಾಕತ್ತೇನಂತ ಇದ ಖುಷಾಗ ಹಾಡಿ ಕ್ಯಾಕಿ ಅವ್ರು ನಾವು ಹಾಡಿದ್ವಿ ಅಂದ್ರೆ ಅವ್ರು ಕ್ಯಾಕಿ ಬಿಡ್ತಾರ, ಇಬ್ರು ಕೂಡಿ ಒಳಗೆ ಹೋಗಿ ಬಿಡುನ್ರಿ.
ಯಾಕ? ಹಾ ಹೊಡಿತಾರ. ಹಾ ಹಾ ಹೊಡಿ ಮತ್ತೆ ತಡ.
ಹಾ ನಾಚ ಬ್ಯಾಡ ನಾರಿ ನಿನ್ನ ಮಾವ ಬಂದೇನ, ನಾಚ ಬ್ಯಾಡ ನಾರಿ ನಿನ್ನ ಮಾವ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡಸಾಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡಸಾಕ ಬಂದೇನ, ಅತ್ತ ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ.
ಬಳಿಯ ಬೀಳಿತ ಜೀವ ಮಾವ, ಬಳಿಯ ಬೀಳಿತ ಜೀವ, ಬಳಿಯ ಬೀಳಿತ ಜೀವ ಮಾವ, ಬಳಿಯ ಬೀಳಿತ ಜೀವ.
ನಿನಗ ಬಳಿಯ ತಂದೆನೆ ಬಾರ,
ಹೌದಾ?
ಚೈನಾ ತಂದನಿ ಬಾರ, ನಿನ್ನ ಸೊಟ್ಟಗಾಲ ತಾರ. ಏನಲ್ಲ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನೇನು ನಾಚ ಬೇಡ ನಾರೇ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರೇ ನಿನ್ನ ಮಾವ ಬಂದೇನ.
ಹೌದೌದು ಮಾವ.
ಏನೇನು ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಝುಮುಕಿ ಬೀಳತ ಜೀವ ಮಾವ, ಝುಮುಕಿ ಬೀಳತ ಜೀವ, ಝುಮುಕಿ ಬೀಳತ ಜೀವ ಮಾವ, ಝುಮುಕಿ ಬೀಳತ ಜೀವ.
ನಿನಗ ಜುಮುಕಿ ತಂದನಿ ಬಾರ, ನಿನ್ನ ಸೊಟ್ಟ ಕಿವಿ ತಾರ. ಏ ನಿನಗ ಜುಮುಕಿ ತಂದನಿ ಬಾರ, ನಿನ್ನ ಸೊಟ್ಟ ಕಿವಿಯ ತಾರ.
ಹಾ ಹಾ
ಏನನ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ. ನಾಚ ಬೇಡ ನಾರೇ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರೇ ನಿನ್ನ ಮಾವ ಬಂದೇನ. ಏನೆಲ್ಲ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ.
ಏ ಏ ಏ ಏ ಏ ನಿಮ್ಮವ್ರ ಮೂರು ಬಿಟ್ಟು ನಿಂತ ಹಲಕಟ್ ನನ್ನ ಮಕ್ಕಳ. ನನ್ನ ಮಗಳ ಮಾನ್ ಅಂದ್ರ ನಂದಿನಿ ಹಾಲಿನ ಪ್ಯಾಕೆಟ್ ಮಾಡ್ರೇನು ಮಂಗ್ಯಾನ ಮಕ್ಕಳ. ಏ ಯವ್ವ, ಏ ಯವ್ವ, ಮಾರು ಆಯ್ತಾಗ ಹೂ ಮಾರ್ಕೊಂಡ ಸಿದ್ಧಾರೂಢ ಜಾತ್ರೆ ಹೋಗಕ್ ರೊಕ್ಕ ತಗೊಂಡ ಬಾ ಅಂದ್ರ ಈ ಮಂಗ್ಯಾನ ಮಕ್ಕಳ ಜೋಡಿ ಏನವ ನಿನ್ನ ವ್ಯಾಪಾರ? ಸಾಕ್ ಸಾಕ ಹೋಗತ್ ನೋಡು ಆ ಮಗಳ ನಿನ್ನ ಸಮಾನ ಸಾಕ್ ಸಾಕ ಹೋಗತ್ತೆ.
ಲೇ ಯಪ್ಪ, ಅಲ್ಲ ಏನಾಗಿತ್ತಪ್ಪ ಈಗ ನೋಡ, ಅವರು ವ್ಯಾಪಾರ ಮಾಡಕ್ ಬಂದೇನೆ. ಎಂತ ವ್ಯಾಪಾರ? ಹೂವಿನ ವ್ಯಾಪಾರ ಯಪ್ಪ. ನಾನು ಕೊಡಕ್ ಹತ್ತಿದೆ, ಅವ್ರು ತಗೊಳಕ್ ಹತ್ತಿದೆ, ಅದನ್ನ ನೋಡಿ ತಪ್ಪು ತಿಳ್ಕೊಂಡು ಇದ್ರಾಗ ನಂದು ಏನ್ ತಪ್ಪೈತಿ?
ರೀ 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 ಹೊರಕ್ ಛತ್ರಿ ಮುರುಕ್ ಮಾಮಾರ, ನಿಮ್ಮ ಮಗಳನ್ನ ಇಲ್ಲ ಕಲ್ಮೇಶ್ವರ ಗುಡಿ ಮುಂದೆ ಕಳ್ಸಿರ್ಯಾ ದಂಧೆಗೆ ಮಾಡ್ಸಾಕ ಹೂವಿಂದ. ಮತ್ ನೀವ್ ಏನಾರು ತಿಳ್ಕೊಂಡ್ರಿ, ನಮ್ಮ ಇಬ್ರಿಗೆ ಒಂಟ ಹೂ ಬೇಕಾಗಿತ್ರಿ, ನಮ್ಮ ಲವರ್ಗಳಿಗೆ ಕೊಡಾಕ್ರಿ ತುಡುಗ್ಲಿ. ಅದಕ್ರಿ ಆಕೆ ಹೂ ಮಾರಾಕತ್ತಿದ್ರ ನಾವು ಆಕೆ ಅಂತೇಳಿ ಒಂದು ಮೊಳ ಹೂವು ತಗೊಂಡೇವ್ರಿ. ಅಷ್ಟಕ್ಕ ಈ ನಿಮ್ಮ ಕೂಸಿನಿ ಯಾಕೆ ಬೇಕೈತ್ರಿ ಹಂಗ ಬಾಯಿಗೆ ಬಂದಂಗ ಕುಡಿದ ಮಂದ್ಯಾಗ.
<laughs> ತಮ್ಮ, ನಮ್ಮ ವ್ಯವಹಾರದಾಗ ನಡಕ ಬಂದು ಮಾತಾಡಕ ನಿಂದೇನಾರ ಸಣ್ಣಗ ಕಡಿತತ ಮಗಣ. ಯವ್ವ ಮಗಳ, ಏ ಮಗಣ, ನಿಮ್ಮ ಮ್ಯಾಗ ಸಮಸ್ಯೆ ಅಷ್ಟೇ ಯಾಕ್ರು? ನಿಮ್ಮನ್ನ ಸುಡಗಾಡದಾಗ ಟೈರ್ದಾಗ ಸುಟ್ಟು ಬಂದ್ರು ನನ್ನ ಸಿಟ್ಟು ಹೋಗುದಿಲ್ಲ, ನನ್ನ ಸಿಟ್ಟು ಹೋಗುದಿಲ್ಲ.
ಅಲ್ರಿ ಮುರುಕ್ ಛತ್ರಿ ಮಾಮಾರ, ನಮ್ಮನ್ನು ಸುಡುಗಾಡ್ದಾಗಿಟ್ಟು ಬಂದ ನಿಮ್ಮ ಮಗಳನ್ನೇನ ನೆಲ್ಲಿಕ ನೆಲ್ಲಿಕ ಎಲ್ಲಮ್ಮ
ಕಾಯ್ನಲ್ಲೇ ಕಾಯ್ರೆ ಎಲ್ಲಮ್ಮ ದೇವಿ ನಲ್ಲೆ ಕಾಯ್ನಲ್ಲೇ ಕಾಯ್ರೆ, ನಲ್ಲೆ ಕಾಯ್ ನಲ್ಲೆ ಕಾಯ್ರೆ ಎಲ್ಲಮ್ಮ ದೇವಿ ನಲ್ಲೆ ಕಾಯ್ ನಲ್ಲೆ ಕಾಯ್ರೆ. ಗಂಡ ಸುರನೋದ ಹೆಂಗ್ ಸುರ್ನ ಮಾಡಾಕೆ ಎಲ್ಲಮ್ಮ ದೇವಿ ಹೆಂಗ್ ಸುರನೋದ ಗಂಡ
ಮಾಡಿದೆ.
ನಲ್ಲೆ ಕಾಯ್ ನಲ್ಲೆ ಕಾಯ್ರೆ ಎಲ್ಲಮ್ಮ ದೇವಿ ನಲ್ಲೆ ಕಾಯ್ ನಲ್ಲೆ ಕಾಯ್ರೆ.
ಬ
ನಿಮ್ಮ ಮಗಳನ್ನ ಎಲ್ಲ ಗುಡಕ್ ಕಳಿಸ್ಬೇಕಂತ ಮಾಡ್ರಿ ಮಾಮಾರ?
ಲೇ ತಮ್ಮ ಗೊಡ್ರ್ಯ, ನನ್ನ ಮಗಳ ಎಲ್ಲೋ ಗುಡ್ಡಕ್ಕರ ಕಳಿಸ್ತೇನೆ, ಗುಡ್ಡಾಪುರ ದ್ಯಾಮೋಗರ ಕಳಿಸ್ತೇನೆ. ಅಕ್ಕಿ ಚಿಂತಿ ನೀವ್ಯಾಕೆ ಮಾಡ್ತಿರೋ ಮಂಗ್ಯಾನ ಮಕ್ಕಳ್ರ? ಸರಳ ಇಲ್ಲಿಂದ ಜಾಗ ಖಾಲಿ ಮಾಡ್ತಿರೋ ಏನ ಕಾಲಾಗಿನ ಚಪ್ಪಲ್ ಕೈಯಾಗ ತಗೋಲ. ಯವ್ವ ಆ ಮಗಳ, ನಾನು ಗುಂಡು ಮೋಸಂಬಿ ಹಣ್ಣ ಒಂದು ಒಳ್ಳೆ ವರ ಉಪೇಂದ್ರ ನಂಗಿರು ಒಂದು ಒಳ್ಳೆ ವರ ನೋಡ್ಕೊಂಬಂದೇನು ಆ ಮಗಳ. ನೀನು ಅವನ ಮದುವೆ ಮಾಡ್ಕೊಂಡ್ಬಿಡುವ ನನ್ನ ಮಗಳ. ಈ ಹುಚ್ಚ ಹಡ್ಸಿ ಮಕ್ಕಳ ಜೋಡಿ ಏನು ಮಾತಾಡ್ತೀವ ನನ್ನ ಮಗಳ?
ಏ ಏ ಏ ಯಪ್ಪ, ಅಲ್ಲ ಯಾವ್ರವ್ರವರು, ಅವ್ರ ಹೆಸರು ಈಗ ಸ್ವಲ್ಪ ಹೇಳ.
ನೋಡುವ ಆ ಮಗಳ, ಅವ ಇದೋ ಊರಾಗ ಡಾಕ್ಟರ್ ಅದಾನಂತ, ಅವನ ಹೆಸರ ಮಹಾಂತೇಶ್ ಶಿರೂರ. ಹುಡುಗ ಮಾತ್ರ ಯವಣ್ಣದಾನ ಆ ಮಗಳ, ಯವಣ್ಣದಾನ.
ಲೇ ಯಪ್ಪ ಯಪ್ಪ,
ಹೇಳುವ ಕುಸ
ನನಗೆ ಅವ್ರು ಯಾರೂ ಬೇಡ. ನಾ ಯಾರು ಒಬ್ಬ ಅಂದ್ರೆ ಒಬ್ರ ಒಂದು ಒಳ್ಳೆ ಹುಡುಗನ್ ನೋಡಿದೀನಿ, ನಾನು ಅವನೇ ಮದ್ವೆ ಆಗೋದು.
ಅಲ್ವ ಅಲ್ವಾ ನನ್ನ ಮಗಳ,
ಅದೇ ಹಾ
ಹಂಗಾದ್ರ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇರ್ಪಕ್ ಸ್ವಾಮಿಗಳದಾರ, ಅವನಾರ ಮಾಡ್ಕೋತೇನವ ನನ್ನ ಮಗಳ.
ಏ ಪಾ ಒಲ್ಲೆಪ್ಪ, ಬರೀ ಅವನವನು ಹಿರ್ತನ ಮಾಡ್ಕೋತ ಹೋಗದ ನಾವು ಒಲ್ಲೆ.
ಥೋ ಇವನ ಅವನ. ಹಂಗಾದ್ರ ಇನಾಮಂಗಲ ಗೌಂಡಿನಾಗಪ್ಪದಾನ, ಅವನಾರ ಮಾಡ್ಕೋತೇನವ ನನ್ನ ಮಗಳ.
ಅಲ್ಲ ಬರೀ ಅವನವನು ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾನ ಹುಡುಗರ್ನ, ಅಲ್ಲ ಬರೀ ಬಡ್ಕೊಂತ ಬಡ್ಕೊಂತ ಹೋಗೋದ್ರ ಮತ್ತೆ ನನ್ ಕೂಡ ಯಾವಾಗ ನಾನು ಒಲ್ಲೆ.
ಹಂಗಾದ್ರ ಇನ್ನು ನಿನಗೆ ಎಂತ ವರ ನೋಡ್ಲಿ ಅಂತೇನೆ. ನಾ ಯಾವ ವರ ತೋರ್ಸಿರು ನಿನ್ನ ಮನ್ಸಿ ಬರ್ವಾತಲ್ವ ನಿನ್ನ ಅವನ.
ಲೇ ಲೇ ನಿಮ್ಮ ಅವನ ನೀ ವರ ಹುಡ್ಕೋದು ಬೇಡ ಅಂತಾಳ, ನಾನೀಗ ಒಂದ್ ಹೊರ ಹುಡುಕಿಟ್ಟಿನಿ.
ಏ ನಿನ್ನ ಅವನ ಹಗ್ಗೋ ಇವನ ಅವನ. ಹೊಳ್ಯಾಗ ನಮ್ಮ ಕಿನಾಲ ದಂಡಿ ಮ್ಯಾಗ ಕುಂತ ಹುಂಚೆನ ತೊಳ್ದಂಗಾತ್ರಿ ನನ್ನ ಬಾಳೆ. ಯವ್ವ ಮಗಳ ಹೋಗ್ಲಿ, ವರಾರ ನೋಡಕ್ಕೆ ಹೆಂಗದ ಸ್ವಲ್ಪ ಹೇಳ್ತೇನವ.
ಹಾ ಹಾ ಯಪ್ಪ ಏನ್ ಹೇಳೆ, ಹೈಟ್ ನೋಡಿದ್ರ ದರ್ಶನ, ವೇಟ್ ನೋಡಿದ್ರ ಪುನೀತ, ಮತ್ತಿನ್ನ ಸ್ಟೈಲ್ ನೋಡಿದ್ರ ರಿಯಲ್ ಸ್ಟಾರ್ ಉಪೇಂದ್ರ ಇದ್ದಂಗ ಅದಾನೆಪ್ಪ.
ಹ್ಮ್
ಅದ್ರಾಗ ಬೇರೆ ಯಾರು ಅಲ್ಲ, ಇವ್ರಿಬ್ರು ಒಳಗ ಒಬ್ರು ಯಾವನಾರ ಮದುವೆ ಆಗ್ತೀನಿ.
ಥೋ ಇವನ ಅವನ. ನಾನು ಎಲ್ಲಾ ಕಡೆ ಸುತ್ತಾಡಿ ಬಂದ್ರು ಇಲ್ಲೇ ಬಂದು ನಿಂತಿಯಲ್ಲ ನನ್ನ ತಾಮ್ರದ ಗಿಂಡಿ.
ರೇ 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 ಮುರುಕ್ ಛತ್ರಿ ಮಾಮಾರ, ನಾನ್ ನೋಡಾಕ್ರಿ ಪುನೀತ್ ಹಂಗ ಕಾಣೋದಿಲ್ಲ ಹೇಳ್ರಿ ಮಾಮಾರ.
ಹಾ ಸ್ವಲ್ಪ ಕನ್ನಡ ನೋಡ್ಕೊಂಡ್ ಬರೋಗಪ್ಪ.
ರೇ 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 ಹರಕ್ ಛತ್ರಿ ಮಾಮಾರ, ನಾ ನೋಡಾಕ ದರ್ಶನ ಕಾಣುದಿಲ್ಲ ಏನ್ರಿ?
ಹಾ ಕುದುರಿ ಬಾಲ್ ಇದ್ದಂಗದಿ ದರ್ಶನ ಅಂತ. ಲೇ ತಮ್ಮಗೊಡ್ರ್ಯ, ನೀವು ಹೀರೋಗಳಲ್ರು, ನನ್ನ ಕಣ್ಣಾಗ ದೊಡ್ಡ ಜೀರೋಗಳವ. ಏ ಏ ಏ ಏ ಕಾಗಿ ಮೋತಿ ಹಿಡ್ಸಿ ಮಕ್ಕಳ್ರ. ನಾ ಮಾಡ್ಕೋತೇನ್ ನೀ ಮಾಡ್ಕೋತೇನೆ ಅಂತ ಬಂದಾರ. ಏನ್ ಮಾಡ್ಕೋತೀರ? ಕಿನಾಲ್ ದಂಡಿ ಮ್ಯಾಗ ಕುಂತ ಬಾಯಾಗ ಬಟ್ ಹಾಕ್ಯ ವಾಂತಿ ಮಾಡ್ಕೋರ. ಯವ್ವ ನನ್ನ ಮಗಳ, ಇವ್ರ ಜೋಡಿ ಇನ್ನೊಂದ್ ಸ್ವಲ್ಪ ನಿಂತ್ರ ನಿನ್ನ ಬಿಟ್ಟು ನನ್ನ ಮಾಡ್ಕೊಂಡಾರ. ನಡಿವಾ ಮಗಳ, ಹೋಗು ನಡಿ.
ರಾವಣ್ಯಾಗ ಹೇಳಕ್ ಬರೋದಿಲ್ಲ, ಆದ್ರ ಆತ ಅದ.
ಹೋಗೋಣ ಯಪ್ಪ ಹಾಗಾದ್ರ ನಡಿಯಪ್ಪ, ಬೇಗ ಹೊರ ನೋಡ್ಕೊಂಡ್ರಾತ ನಾ ಹೋಗಿ
ನಡಿವಾ ಯವ್ವ, ಹೋಗು ನಡಿ.
ರೇ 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 ಗುಲಾಬಿ ಅವ್ರ, ರೇ ರೇ
ಬಿಡೋಣ ನಡಿ ಬಾರಪ್ಪ ಹಂಗಾದ್ರ.
ನಡಿವಾ ಮಗಳ ಹೋಗು.
ರೇ ರೇ ಗುಲಾಬಿ ಅವ್ರ, ಎಷ್ಟು ನಟ್ಟ ನಡಬರ್ಕ ಸರು ರಾತ್ರಿಯಾಗ ನಮ್ಮಿಬ್ಬರನ್ನು ಬಿಟ್ಟು ನೀನು ಹೋಗಾಕ ಮನ್ಸರ ಹೆಂಗ್ ಬಂದಿತ್ತು ಅಂತೇನೆ.
ಹಾ ಹಾ
ಆ
ಮತ್ತೆ ಏನ್ ಮಾಡ್ಲಿ ಅಂತಿ ನನ್ಗ?
ಏ ಏನ್ ಮಾಡೋದಂದ್ರೆ ಹೆಂಗ್ ಹೇಳುದ ಗುಲಾಬಿ, ನಾಟಕ ನೋಡಾಕ ಕುಂತ ಮಂದಿಗೆ ಹುರುಪ್ ಬರೋಂಗ ಒಂದ್ ಇನ್ನೊಂದು ರಿಕಾರ್ಡ್ ಹಾಡಿ ಬಿಡುನ.
ಪಾಪ ಭಾಳ ತುಗುಡ್ಸಾಕತ್ತಾರ, ಏನ್ ಮಾಡ್ಬೇಡ
ಹಾ ಹಾ ದರ್ಶನ, ನನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ ಹಾಡು ಒಂದು ಹಾಡಿಯೋ
ಹಾ ಹಡಿ ಮಂಬತ್ತ
ನಾನು ಹಾಡ್ಲೆ.
ನೀನು.
ಬಾರೆ ಬಂಗಾರ ಗೆಂಡೆ
ಮನಸೆರದೆ ಮಾಡೋದಕ್ಕ ಹುಡುಗಾಟದ ಪ್ರೀತಿಯಲ್ಲ,
ಹಾಡಿಲ್ಲ ಅದನ್ನ.
ಮನಸೆರದೆ ಮಾಡೋದಕ್ಕ ಹುಡುಗಾಟದ ಆಟದ ಪ್ರೀತಿಯಲ್ಲ, ಮನವೊಪ್ಪಿ ಕೂಡಿದರೆ ತಡೆಯುವರು ಯಾರಿಲ್ಲ. ಯಾರಿಗಂದ್ರ ಏನ ಬಂತ ನೀ ಸುಳ್ಳ ನಾ ಸುಳ್ಳ, ಯಾರಿಗಂದ್ರ ಏನ ಬಂತ ನೀ ಸುಳ್ಳ ನಾ ಸುಳ್ಳ, ಹೇಳೋದು ಎಲ್ಲ ಸುಳ್ಳ ಬಿಡಿಜಾನ ಬ್ರಹ್ಮ ಬಲ್ಲ, ಹೇಳೋದು ಎಲ್ಲ ಸುಳ್ಳ ಬಿಡಿಜಾನ ಬ್ರಹ್ಮ ಬಲ್ಲ.
ಸಸಿಯಾಗಿ ಉಳಿಯಲಿಲ್ಲ, ಶಾವಿಗೆ ಒಡಲಿಲ್ಲ,
ಹೈಕಲ್ಲ
ಹೌದು.
ಸಸಿಯಾಗಿ ಉಳಿಯಲಿಲ್ಲ.
ಹುಡುಗೇನಿ ಈಗಲ್ಲ ಬಿಡುದಿಲ್ಲ ನಿನ್ನ ನೋಡಿ ಎಡಿತೇನೆ ನಿನ್ನಗಲ್ಲ, ಬಿಡುದಿಲ್ಲ ನಿನ್ನ ನೋಡಿ ಕಡಿತೇನೆ ನಿನ್ನಗಲ್ಲ, ಹಿಡದೈತೆ ನನಗನಾದ.
ಓಣ್ಯಾಗ ಕೂಡಿದಿ ನನ್ನ ಮರಿದಂಗ ಒಗದರ ಮನ್ನ, ಹಾರು ಹಕ್ಕಿಗೆ ಒಗದಂಗ ಕಲ್ಲ, ಕೋದಾರ ಪ್ರೀತಿಯ ಗೋಡ. ಏನು ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತು ಬಲಿಯಗ ಮೇನ. ಏನು ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತು ಬಲಿಯಗ ಮೇನ.
ಏನ ಹೇಳಲಿ ಗೆಳತಿ ನಿನ್ನ ಮರಿ ಮಾಡಿದಿನಿ ನಾ ಮನಸ ಬಿಡುದಂಗ ನಿನ್ನ ಇಂದ, ಮಾಡಿದಿನಿ ಮನಸ್ಸಿನ ಬಿಡುದಂಗ ನಿನ್ನ ಇಂದ. ಬರ್ತೇನೆ ಕಬ್ಬಿನ ಪಡಕ ಬೆಲ್ಲ ನಿನಗ್ ಕೊಡತೇನೆ ನಿಮ್ಮಪ್ಪನಿದ್ರಿಗೆ, ಬಿಡುದಿಲ್ಲ ಮಾವ ಈಕಿನ, ಬಿಡ ಬಿಡುದಿಲ್ಲ ನಾಯಿಕಿನ.
ಆಹಾ.
ಏನು ಉಡಾಳ ಹುಡುಗಿ ಐತ್ರಿ ಇದು. ಅಲ್ಲ, ಪಂಟ್ ಬಡದ ಗಂಟು ಹಾಕಿ ದಾಟಿ ಹೋಗಿಬಿಟ್ಲ. ಈ ಹುಡುಗಿನ ಹಿಂಗ ನಾ ಸಡ್ಲ್ ಬಿಟ್ರ ಈ ಚಕಲೆ ಮಗ ಅಂತ್ರಿ ಓಡಿಸ್ಕೊಂಡು ಹೋಗೋದು ಗ್ಯಾರಂಟಿ ಆಗಿ ಹೋತ್ ನನಗೆ. ಈ ಹುಡುಗಿ ಮನಸ್ಸು ನನ್ನ ಕಡೆ ಒಲಿಸಿಕೊಂಡ ಈ ಹುಡುಗಿ ನಾ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಪುಕಲೇಶನೇ ಅಲ್ಲ. ಹೋದಾರ ಹೋಗ ಗುರುಗಳ, ಹೋದಾರ ಹೋಗ, ಹೋದರ ಹೋಗ, ಹೋದರ ಹೋಗ, ಹುಡುಗಿ ನಿನ್ನ ಬೇಡದೊಲ ನಾನ, ಸಂದ ನೋಡಿ ನಿನ್ನ ಕೈಯ ಎಡಿಯಾವ ನಾನ, ಸಂದ ನೋಡಿ ನಿನ್ನ ಕೈಯ ಹಿಡಿಯಾವ ನಾನ. ಹೋದರ ಹೋಗ, ಹೋದರ ಹೋಗ, ಹೋದರ ಹೋಗ ಹುಡುಗಿ ನಿನ್ನ ಬಿಡದೋಲ ನಾನ. ಸಂದ ನೋಡಿ ನಿನ್ನ ಕೈಯ ಹಿಡಿ.